ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿಕೆ ಖಂಡಿಸಿ ಎನ್ಎಚ್ ಫೋರ್ ರಸ್ತೆ ತಡೆ ಹಿಡಿದು ಬೃಹತ್ ಪ್ರತಿಭಟನೆ ರಮೇಶ್ ಕತ್ತಿ ಅವರನ್ನು ಕೂಡಲೇ ಬಂಧಿಸಬೇಕು ವಾಲ್ಮೀಕಿ ಸಮಾಜದ ಮುಖಂಡರ ಆಗ್ರಹ ವಾಲ್ಮೀಕಿ ಸಮುದಾಯದ ಬಗ್ಗೆ ಮಾಜಿ ಸಂಸದ ರಮೇಶ್ ಕತ್ತಿ ಅವಹೇಳನಕಾರಿ ಹೇಳಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರನ್ನು ಕೂಡಲೇ ಬಂಧಿಸಬೇಕು ಅಂತ ಆಗ್ರಹಿಸಿ ವಾಲ್ಮೀಕಿ ಸಮಾಜದ ವತಿಯಿಂದ ಸೋಮವಾರ ದಾದಬಾನಟಿಯಿಂದ ಯಮಕನ್ಮರಡಿ ಪೊಲೀಸ್ ಠಾಣೆಯವರೆಗೂ ಬೃಹತ್ ಪ್ರತಿಭಟನೆ ನಡೆಸಲಾಯಿತು ನಂತರ ಫೋರ್ ರಸ್ತೆಯ ತಡೆ ಹಿಡಿದು ಯಮಕನ ಮರಡಿ ಸಿಪಿಐ ಜಾವೇದ್ ಮುಶಾಪುರಿ ಅವರಿಗೆ ಮನವಿ ನೀಡಿದರು ಇದಕ್ಕೂ ಮೊದಲು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ ವಾಲ್ಮೀಕಿ ಸಮಾಜ ಮುಖಂಡರು ದಾದಬಾನಟಿಯ ಸರ್ಕಲ್ ಬಳಿ ಆಗಮಿಸಿ ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿಕೆ ಖಂಡಿಸಿ ಆಕ್ರೋಶ ಹೊರಹಾಕಿದರು ಅಲ್ಲದೆ ಕತ್ತಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ರಮೇಶ್ ಕತ್ತಿ ಭಾವಚಿತ್ರ ಹಿಡಿದು ಧಿಕ್ಕಾರ ಕೂಗಿ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಸುಟ್ಟು ತಮ್ಮ ಆಕ್ರೋಶ ಹಾಕಿ ನ್ಯಾಯಕ್ಕಾಗಿ ಆಗ್ರಹಿಸಿದರು ನಾಯಕ ಸಮಾಜವನ್ನು ಅವಮಾನ ಮಾಡಿರುವ ಮಾಜಿ ಸಂಸದ ರಮೇಶ್ ಕತ್ತಿ ಅವರನ್ನು ಕೂಡಲೇ ಬಂಧಿಸಬೇಕು ಅಂತ ಒತ್ತಾಯಿಸಿದರು ಈ ವೇಳೆ ಮಾತನಾಡಿದ ವಾಲ್ಮೀಕಿ ಸಮಾಜದ ಮುಖಂಡರು ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜದ ಬಗ್ಗೆ ಹಗರವಾಗಿ ಮಾತನಾಡಿದ ಅವರಿಂದ ದೊಡ್ಡ ತಪ್ಪಾಗಿದೆ ಇದನ್ನು ನಾವು ಖಂಡಿಸ್ತೇವೆ ಕೂಡಲೇ ಅವರನ್ನು ಬಂಧಿಸಬೇಕು ಅಂತ ಒತ್ತಾಯಿಸಿದ್ರು ಈ ಪ್ರತಿಭಟನೆಯಲ್ಲಿ ವಾಲ್ಮೀಕಿ ಸಮಾಜದ ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ರು ಸಮಾಜದಲ್ಲಿ ಎಂಎಲ್ ಎತ್ತ ಎಲ್ ಎಂಎ ಆದ ನಂತರ ಅವ್ರ ದಿವಂಗತ ಆದ ನಂತರ ಇವತ್ತಿನ ದಿನ ಒಂದು ಒಂದ್ ಸೊಸೈಟಿ ಒಂದ್ ಸೊಸೈಟಿ ಆದ ನಂತರ ಬಹಳ ಎಂಪಿಗೆ ಎಂಎಲ್ ಎತ್ತಿದಿ ಆದ್ರಿಂದ ಬರೋದಿಲ್ಲ

ಅದಾದ ನಂತರ ಕೆಲವು ಮುಖಂಡರು ಮಾತನಾಡ್ತಾರೆ ಮಾತನಾಡಿದ ರಚನೆ ಹಿಂಕನೆ ಹಿಂಕಾಣಿ ವಾಲ್ಮೀಕಿ ಜನಾಂಗ ಮೊದಲೇ శాంతయుత జనాంగూ తంటేకి హోగడంత జనా నమ్మ వాల్మీకి జనాంగ అంత జనా గురించి అత్యంత అవేళనకారి సులు మంతకంతి కొట్ట రమేష్ కద్దే కాలి ఇవత్తు నమ్మ జనాంగద సర్వ జనాంగ జననయక అంతకంత మాతికి లైక్ యాకంత ప్రతి ఒక్క మాతీ సుళ్య మళ్ళంతక ఇది ఒక్క జనకే సేర్ బంత గౌరవ అలా అదక జనాంగు అత్యంత అవహేళనకారీ ఘోషణ అట్రసిటీ కఠిన శిక్ష అని కొడుకు ఇది యాకంత్రె వాల్మీకి జనాంగదూరు మొదల కాలి భేటాయి ప్రాణి భేటీ ఆడతాయివత్ ಎಲ್ಲ ಶಾಂತವಾಗಿ ಶಿಕ್ಷಣವನ್ನು ಪಡೆದಂತಹ ಜನರು ಏನು ಹತ್ತೊಂಬತ್ತು ಇಂತಹ ಘಟನೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗದ ಹಾಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅನ್ನುವುದರ ಜೊತೆ ಜೊತೆಗೆ ಯಾರು ಕಾನೂನು ಸುವ್ಯವಸ್ಥೆ ಹಾಳು ಮಾಡಲಿಕ್ಕೆ ಕಾರಣಭೂತರಾಗಿದ್ದಾರೋ ಅವರ ಬದುಕುಗಳನ್ನ ವಶಪಡಿಸಿಕೊಳ್ಬೇಕು ಅವ್ರೇನು ಗನ್ ಲೈಸೆನ್ಸ್ ತಗೊಂಡಿದಾರ ಬದುಕು ಲೈಸೆನ್ಸ್ ತಗೊಂಡಿದಾರ ಅವರೆಲ್ಲ ಬದುಕೊಂಡು ಕಿತ್ಕೊಂಡು ಸ್ಟೇಷನ್ ನಲ್ಲಿ ಇಡಬೇಕು ಆ ಕೆಲಸ ನಮ್ಮ ಎಂಕರ್ ಮಾಡ್ಕೊಳ್ಳೋ ಸ್ಟೇಷನ್ ಮಾಡಬೇಕು ಜೊತೆಗೆ ಅವರು ಲೈಸೆನ್ಸ್ ಮಾಡ್ತಾರೆ ಎಫ್ಐಆರ್ ಮಾಡಿ ಸುಮ್ಮನೆ ಬಿಟ್ಬಿಟ್ರೆ ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ಸೆಕ್ಷನ್ ಫೈವ್ ಏನ್ ಹೇಳ್ತದ್ರಿ ಎಸ್ ಸಿ ಎಸ್ ಟಿ ಜನಾಂಗದ ಸಂರಕ್ಷಣೆಯನ್ನ ಆ ಕಾಯ್ದೆ ಅನುಷ್ಠಾನಗೊಳಿಸಲಿ ವಿಫಲರಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದ ಸಂರಕ್ಷಣೆಯಿಂದ ಹಂಗೆ ಬಿಟ್ಟು ನಮ್ಮನ್ನು ಆಗೋದಿಲ್ಲ ಅಂತ ಅರ್ಥ ಜಿಲ್ಲಾಧಿಕಾರಿಗಳೇ ಮನೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಸೆಕ್ಷನ್ ಫೈವ್ ನಿಮಗೆ ಸಂರಕ್ಷಣೆ ಆದ್ರೆ ಸಂಶಯ ಸಂರಕ್ಷಣೆ ಮಾಡಿ ಸಂರಕ್ಷಣೆ ಮಾಡುವ ಅವಕಾಶ ಜಲ್ದಿ ಮಾಡ್ಬೇಕಾಗತ್ತೆ ಬೇಗ ಆಗಲಿಲ್ಲ ಅಂತಂದ್ರೆ ನಮ್ಮೆಲ್ಲರ ಕೈಗಳಿಗೆ ಕಣ್ಣು ಕೊಡಬೇಕು ನಾವು ಹಂಗೆ ಬಿಡೋರಲ್ಲ ಕೇಳ್ತೀವಿ ಅವರ ಹಾಗೆ ಬೇರೆಯವರ ರೀತಿಯಲ್ಲಿ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರು ಇದ್ರು ಕೂಡ ಆಯುಷ್ಮಾನ್ ಸಿ ಸತೀಶನ್ನ ಜಾರಕಿಹೊಳಿ ಸಾಹೇಬರು ಅಷ್ಟೇ ಅಲ್ಲ ಏನು ಭಾರತ ದೇಶದಲ್ಲಿ ನಮ್ಮ ಜನಾಂಗ ಇದೆ ಆ ಜನಾಂಗ ಎಲ್ಲಾ ಜಾತಿ ಸಮುದಾಯದ ಅವರಿಗೆ ಏನ್ ಹೇಳ್ತಾರೆ ಅಂತಂದ್ರೆ ನಾವು ಸಾಕಷ್ಟು ಸಾರಿ ಗಂಭೀರ ಪ್ರಕರಣಗಳು ಬೆಳಗಾವಿ ಜಿಲ್ಲೆಯಲ್ಲಿ ಆದಾಗ ಕಂಪ್ಲೇಂಟ್ ನಾವು ಮಾಡಿದ ನಂತರ ಏನು ಎಫ್ಐ ಮಾಡಕ್ ಹೋಗ್ತೀವಿ ಅವಾಗ ಸ್ವತಃ ಮಾನ್ಯ ಉಸ್ತುವಾರಿ ಸಚಿವರು ಏನ್ ಹೇಳ್ತಾರೆ ಅಂತಂದ್ರೆ ಒಬ್ಬ ಆ ವ್ಯಕ್ತಿಯನ್ನ ತಾವುಗಳು ಆ ಸಮುದಾಯವನ್ನ ಸಮುದಾಯದ ಜನರನ್ನ ತಿರಸ್ಕಾರ ಮಾಡ್ ಮನವೊಲಿದ್ರಿ ಒಂದು ಕೀರ್ತ ಹೇಳ್ತೀರಿ ಸೌಕರ್ಯ ನಮ್ಮ ಮೇಲೆ ದೌರ್ಜನ್ಯ ಆಗಿದೆ ಪೊಲೀಸ್ ಇಲಾಖೆಗೆ ಹೋಗಿ ಕೊಟ್ರೆ ದೌರ್ಜನ್ಯ ಪ್ರಕರಣ ದಾಖಲು ಮಾಡ್ತಾ ಇಲ್ಲ ಅವ್ರಿಗೆ ಅರ್ಥ ಇಲ್ಲ ಅಂತ ನಾವು ವಿನಂತಿ ಮಾಡ್ಕೊಂಡಾಗ ನೀವೆಲ್ಲ ಅರ್ಥ ಅರ್ಥ ಮಾಡ್ಕೊಳ್ಬೇಕು ಸೌಕಾರ ಸ್ವಭಾವ ಎಂತದ್ದು ಅಂತಂದ್ರೆ ಇಲ್ಲ ಬಿಡ್ರಪ್ಪ ಅವ್ರಿಗೂ ಒಂದು ಕ್ಷಮೆ ಅಂತ ಇರ್ಲಿ ಕಂಪ್ಲೇಂಟ್ ಮಾಡ್ಬೇಡ್ರಿ ಕರದಿ ಹೇಳಿ ಬುದ್ಧಿವಾದ ಹೇಳಿ ಅವ್ರು ಕಳಿಸ್ಕೊಡಿ ಏನೋ ಅಂತ ಉದ್ದಾಂತ ಮನಸ್ಸಿನ ಮತ್ತೆ ಕಾಣದ ಕೈಗಳು ಕೆಲಸ ಮಾಡಿ ನಮ್ಮ ಮುಖಂಡತ್ವವನ್ನು ಕೊಡೋ ಪ್ರಯತ್ನ ಮಾಡ್ತಿರ್ತಾವೆ ಅದಕ್ಕೆ ಯಾವುದೂ ಕೂಡ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅವಕಾಶ ಮಾಡಿ ನಮ್ಮ ಜೊತೆ ನೀವು ಇರ್ಬಿ ಜೊತೆಗೆ ಅಲ್ಲಿ ಬಂದು ಮನವಿ ಸ್ವೀಕಾರ ಮಾಡ್ಬೇಕು ಅಂತ ಹೇಳಿ ಸ್ವಲ್ಪ ಇಂಟೆನ್ಶನ್ರಿ ಆಕ್ರೋಶ ಹೊಣ್ಣ ಕಾನೂನು ಚೌಕಟ್ಟಿನಲ್ಲಿ ವ್ಯಕ್ತಪಡಿಸೋದಕ್ಕೆ ತಮ್ಮ ಮಾರ್ಗದರ್ಶನ ಬೇಕು ಜೊತೆಗೆ ನಾವೆಲ್ಲ ಇರ್ತೀವಿ ನಡಿಗೆ ಮುಖಾಂತರ

Iwak tin dinah undu be karakter ko orang lah radio kan